ಶಿವಮೊಗ್ಗ ನಗರದ ಹೊರವಲಯ ಗಾಡಿಕೊಪ್ಪ, ಆಲ್ಕೊಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇತ್ತೀಚೆಗೆ ಡೆಂಗ್ಯೂ, chikungunya, ಜಾಂಡೀಸ್ ಸೋಂಕಿತರ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಆಗಸ್ಟ್ 23ರ ಶುಕ್ರವಾರ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮನೆ ಮನೆ ಸಮೀಕ್ಷೆ ಹಾಗೂ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ವೇಳೆ ತಾಲೂಕು ಆರೋಗ್ಯ ಇಲಾಖೆಯ ಹಿರಿಯ ಎಚ್ಐಒ ಬಸವರಾಜ್, ಸೀಗೆಹಟ್ಟಿ ಯುಪಿಎಚ್ಸಿ ಕೇಂದ್ರದ ಎಚ್ಐಒ ಸಿಂಧು, ಆಶಾ ಕಾರ್ಯಕರ್ತೆ ಸುಮಿತಾ ಹಾಗೂ ಎಂಎಲ್ಡಬ್ಲ್ಯೂ ಪ್ರವೀಣ್ ಅವರು ಉಪಸ್ಥಿತರಿದ್ದರು.
ತಾಲೂಕು ಆರೋಗ್ಯ ಅಂದ್ರೆ ಶಿವಮೊಗ್ಗ ತಾಲೂಕು ಸೀನಿಯರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಇಲ್ಲಿ ಈ ಏರಿಯಾದಲ್ಲಿ ಅಂದ್ರೆ ಲಾರ್ವಾ ಸರ್ವೆ ಮಾಡ್ತಾ ಇದ್ದಾರೆ ನಮ್ಮ ಇಲಾಖೆಯಿಂದ. ಹಾಗಾಗಿ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೀವಿ ಜನಕ್ಕೆ. ಏನಂದ್ರೆ ಸೊಳ್ಳೆ ಯಾವ ತರ ಇರುತ್ತೆ, ಯಾವ ತರ ಮೊಟ್ಟೆ ಇಡುತ್ತೆ ಏನಂತೇಳಿ. ಸೊಳ್ಳೆ ನಾಲ್ಕು ಅಂತ ಇದೆ, ಆ ಮೊಟ್ಟೆ ಇಡುತ್ತೆ. ಮೊಟ್ಟೆ ನಮ್ಮ ಕಣ್ಣಿಗೆ ಯಾರಿಗೂ ಕಾಣಲ್ಲ. ಲಾರ್ವಾ ಕಾಣುತ್ತೆ, ಪೀಪಾ ಕಾಣುತ್ತೆ, ಮತ್ತೆ ಸೊಳ್ಳೆ ಕಾಣಲ್ಲ. ಸೊಳ್ಳೆ ಆರೋಗುತ್ತೆ. ಹಾಗಾಗಿ ಎಲ್ಲೆಲ್ಲಿ ನೀರು ನಿಂತಿರುತ್ತೆ ಅಂದ್ರೆ ಈ ಮಳೆಗಾಲದಲ್ಲಿ ಮನೆ ಸುತ್ತಮುತ್ತ ನೀರು ನಿಲ್ಲುತ್ತೆ. ಅಂತ ಟೈಮಲ್ಲಿ ಅದು ಕ್ಲೀನ್ ಇರಬೇಕು, ನೀರು ನಿಲ್ದಂಗೆ. ಅದನ್ನ ಮನೆ ಒಳಗೆ ನಾವು ಎಲ್ಲಿ ವಾರಗಟ್ಟಲೆ ತೊಟ್ಟಿ ಡ್ರಮ್ಮು ಏನಿದೇವಲ್ಲ, ವಾರಕ್ಕೊಂದು ಟೈಮು ಕನಿಷ್ಠ ನೀರನ್ನ ಖಾಲಿ ಮಾಡಿ ಒಣಗಿಸ್ಬೇಕು. ಏಕೆಂದ್ರೆ ಅದು ಒಣಗಿಸಿದ್ರೆ ಮಾತ್ರ ಲಾರ್ವಾ ಸಾಯೋದು. ನಾವು ಎಷ್ಟೇ ಸೋಪ್ ಹಚ್ಚಿ ಬ್ಲೀಚಿಂಗ್ ಪೌಡರ್ ಹಾಕಿ ತೊಳೆದ್ರು ಲಾರ್ವಾ ಸಾಯಲ್ಲ. ನಾವು ಈಗಂತೀವಿ, ಈಗ ನಾನು ತೊಳೆದು ಬಿಡ್, ಈಗ ನೀರು ಬಿಡ್ತಾರೆ ಅಂದಾಗ ಏನ್ ಮಾಡ್ತೀವಿ, ಪಾತ್ರೆಗಳನ್ನ ತೊಳಿತೀವಿ ತಕ್ಷಣ. ಅಂದ್ರೆ ತೊಟ್ಟಿಗಳನ್ನ ತೊಳೆದಾಗ ನೀರು ತುಂಬ್ತೀವಿ. ನೀವೇನಂತೀರಿ, ನೀರಲ್ಲಿ ಬಂತು ಈ ಹುಳ ಅಂತ ಹೇಳ್ತೀರಿ. ನೀರಲ್ಲಿ ಬರಲ್ಲ ಈ ಹುಳ. ನೀರಲ್ಲಿ ಬರುವಂತ ಹುಳ ಅಕ್ಕಿ ಒಳ ಹುಳ ಆಗುತ್ತೆ ಗೊತ್ತಾ, ವೈಟು. ಆ ತರ ಬಂದ್ರೆ ನೀರಲ್ಲಿ ಅದೇನೋ ಪೈಪ್ ಡ್ಯಾಮೇಜ್ ಆಗಿದ್ದು ಅಥವಾ ಪಕ್ಷಿ ಏನೋ ಕೊಳ್ತಿದ್ರೆ, ಪ್ರಾಣಿ ಕೊಳ್ತಿದ್ರೆ ಆ ಹುಳ ಬರುತ್ತೆ. ನಮ್ಮ ಲಾರ್ವಾ ಏನ್ ಗೊತ್ತಾ, ನಮ್ಮಲ್ಲಿ ನಾವು ನೀರನ್ನು ವಾರಗಟ್ಟಲೆ ಸ್ಟೋರ್ ಮಾಡ್ತೀವಲ್ಲ, ಅದರಲ್ಲಿ ಬರುವಂತ ಹುಳ ಇದು. ಅದಕ್ಕೆ ಅದನ್ನ ಲಾರ್ವಾನ ನಾವು ಅದನ್ನ ಸಾಯಿಸ್ಬೇಕು. ಯಾವ ತರ ಅಂದ್ರೆ ಒಣಗಿಸ್ಬೇಕು ಆ ತೊಟ್ಟಿಗಳ ನೀರು ತುಂಬೋದನ್ನ. ಅದಕ್ಕೆ ನಾವು ಪ್ರತಿ ಶುಕ್ರವಾರ ಡ್ರೈ ಡೇ ಅಂತೇಳಿ ನಮ್ಮ ಇಲಾಖೆಯಿಂದ ಮಾಡಿದ ಸರ್ಕಾರದಿಂದ. ಅಂದ್ರೆ ಅವಶ್ಯಕತೆ ಒಂದು ಡ್ರಮ್ ತುಂಬ್ಕೊಂಡ್ಬಿಟ್ಟು ಇನ್ನೊಂದು ದಿವಸ ನಾಳೆ ಬೆಳಿಗ್ಗೆವರೆಗೂ ಯಾವ ಪಾತ್ರೆಯಲ್ಲಿ ನೀರಿರಬಾರ್ದು, ಅದನ್ನ ಇಟ್ಕೊಳ್ಳಿ ಅಂತೇಳಿ. ಯಾಕೆಂದ್ರೆ ಅದು ಒಣಗಿಸಿದ್ರೆ ಮಾತ್ರ ಸಾಯೋದು ಆ ಹುಳ, ಆ ಲಾರ್ವಾ. ಮೊಟ್ಟೆ ಸಾಯಲ್ಲ. ಆ ಹುಳ ಸಾಯಿಸಿದ್ರೆ ನಾವು ಸೊಳ್ಳೆನ ಕಂಟ್ರೋಲ್ ಮಾಡ್ದಂಗೆ. ಒಂದು ಸೊಳ್ಳೆ 200ರಿಂದ 400 ಮೊಟ್ಟೆ ಇಡುತ್ತೆ ಒಂದು ಸೊಳ್ಳೆ, ಹೌದಾ? ಆ ಥರ ಇಡುವಂಥದ್ದು ಪ್ರಾಣಿ ಬಿಟ್ರೆ ಸೊಳ್ಳೆನೆ ಜಾಸ್ತಿ ಮೊಟ್ಟೆ ಇಡೋಂಥದ್ದು. ಅದಕ್ಕೋಸ್ಕರ ಒಂದು ನಾವು ಸೊಳ್ಳೆ ಸಾಯಿಸಿದ್ರೆ 400 ಮರಿಗಳನ್ನು ಸಾಯಿಸ್ದಂಗೆ, ಹೌದಾ? ಆ 400, ಒಂದೇ ಒಂದು ಸೊಳ್ಳೆ 400 ಮೊಟ್ಟೆ ಇಟ್ಟಾಗ ಏನಾಗುತ್ತೆ, ಎಷ್ಟಾಗುತ್ತೆ? ಅದಕ್ಕೋಸ್ಕರನೇ ನಮ್ಮ ಇಲಾಖೆ ಜೊತೆಗೆ ನೀವು ಸಾರ್ವಜನಿಕ ಸಹಕಾರ ಕೊಟ್ಟರೆ ಯಾವುದೇ ಕಾಯಿಲೆಯನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಹೌದಾ? ನಿಮ್ಮ ಸಹಕಾರ ನಮಗೆ ಅತ್ಯವಶ್ಯಕತೆ ಇದೆ. ನೀವು ಹೇಗೆ ನಾವೆಲ್ಲ ಸಹಕಾರ ಕೊಡೋದಕ್ಕೆ ಎಷ್ಟೋ ನಮ್ಮ ಡೆಂಗು chikungunya ಎಲ್ಲ ಕಂಟ್ರೋಲ್ ಆಗಿದೆ. ಡೆಂಗು chikungunya ಕಮ್ಮಿ ಇದೆ. ಡೆಂಗು ಜಾಸ್ತಿ ಯಾರಿಗೆ ಅಂದ್ರೆ ವಯಸ್ಸಾದವರಿಗೆ ಮತ್ತು ಮಕ್ಕಳಿಗೆ. ಯಾಕೆಂದ್ರೆ ಇದು ಅಗಲದ ಕಡೆ ಅಂತ ಸೊಳ್ಳೆ, ಹೌದಾ? ಮನೇಲಿ ಯಾರು? ಮಕ್ಕಳು ಮತ್ತು ವಯಸ್ಸಾದವರು. ಈಗ ನಾವೆಲ್ಲ ಅಂದ್ರೆ ಹೊರ ಬಂದಿರ್ತೀವಿ. ಮನೇಲಿ ಇದು ಅಗಲದ ಕಡೆಯಿಂದ ಕತ್ಲ ಕೋಣೆ ಎಲ್ಲಿರುತ್ತೆ ಅಂತ ಕಡೆ ಆದಷ್ಟು ಮನೆಯಲ್ಲಿ ಧೂಪ ಹಚ್ಚಿ ಅಥವಾ ಸೊಳ್ಳೆ ಬತ್ತಿನ ಹಚ್ಚಿ. ಸೊಳ್ಳೆ ಬತ್ತಿ ಹಚ್ಚಿ ಕೆಲವರು ಆಗಲ್ಲ, ಊದ್ಬತ್ತಿ ಹಚ್ಚಿಡಿ ಅಂತ ಹೇಳ್ತೀವಿ, ಹೌದಾ? ಹಿಂದೆ ನಮ್ಮ ಸಂಪ್ರದಾಯ ಮಾಡೋರು, ಈ ಕಾಯಿಲೆ ಇತ್ತು ಹಿಂದುವ. ಆದ್ರೆ ಮನೆ ಒಳಗೆ ನಾವು ಏನೋ ವಾರಗಳು ಮಾಡಿದಾಗ ಇಡೀ ರೂಮ್ಗಳಿಗೆಲ್ಲ ಧೂಪ ಹಾಕೋರು, ಲೋಬಾನ ಹಾಕೋರು. ಈಗ ಹಾಕ್ತೇವೆ ನಾವು? ಹಾಕಲ್ಲ. ಹೊಗೆ ಆಗುತ್ತೆ, ನನಗೆ ಕೆಮ್ಮು ಬರುತ್ತೆ, ಮನೆ ಕಪ್ಪಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಬೀಳತ್ತಿಗೆ ಈ ಕಾಯಿಲೆ ನಾವೇ ಕಾಣ್ತಾ ಇದೀವಿ.
ಎಲ್ಲ ಅಲರ್ಜಿ ಬಂದ್ಬಿಟ್ಟು.
ಅದೇ ಅಲ್ಲ, ಅದು ಯಾಕೆಂದ್ರೆ ನಾವು ತಿನ್ನಂತ ಫುಡ್ ಆ ಥರ ಆಗಿದೆ. ಹಿಂದೆ ಗೊಬ್ಬರ, ಸೀಮೆ ಗೊಬ್ಬರ ಇಲ್ದಲೇ ಬೆಳೀತಾ ಇದ್ರು. ಈಗ ನಾವು ಏ ಫಾಸ್ಟ್ ಫುಡ್ಡಿಗೆ ಹೋಗ್ಬಿಡ್ತೀವಿ. ಈಗ ಮನೆ ಮಾಡೋರಿಗೆ ಒಂದು ಸ್ವಲ್ಪ ಏನಾದ್ರು ಅಡುಗೆ ಲೇಟ್ ಆದ್ರೆ ನಾವು ಅಲ್ಲೇ ತಿನ್ಕೊಂಡು ಹೋಗ್ತೀವಿ ಅಂತ ಹೋಗ್ತೀವಿ. ಆ ಥರ ಏನು ಕೆಮಿಕಲ್ ಹಾಕಿರೋ ಫುಡ್ ತಿಂದು ತಿಂದು ನಮಗೆ ಇಮ್ಯುನಿಟಿ ಪವರ್ ಕಮ್ಮಿ ಆದ್ರಿಂದ ಈ ಥರ ನಮ್ಗೆ ಆಗ್ತಾ ಇದೀವಿ. ಆದಷ್ಟು ಮನೇಲೇ ನೀವು ಆದಷ್ಟು ಈಗ ಯಾಕೆ ಜಾಂಡೀಸ್ ಅವ್ರು ಹೇಳಿರಲ್ಲ, ಜಾಂಡೀಸ್ ಬರೋದು ಹೊರ ತಿನ್ನೋಂಥ ಫುಡ್ಡಲ್ಲಿ ನೀರು ಸರಿ ಇಲ್ಲ ಅಂದಾಗ ಬರುತ್ತೆ. ಆದಷ್ಟು ಮನೇಲೆ ನಾವ್ ಏನ್ ಬೇಕು ಅದನ್ನೇ ನಾವು ಈಗ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವು ಅಡುಗೆ ಮಾಡ್ಕೊಬೋದು. ಅದೇ ಇಮ್ಯುನಿಟಿ ಪವರ್ ನಾವು ತಗೊಬೋದು. ನಾವು ತಗೊಳಕ್ ರೆಡಿ ಇಲ್ಲ ಅಂದ್ರೆ ಕಷ್ಟಪಡಕ್ ರೆಡಿ ಇಲ್ಲ, ಹೌದಾ? ಹಾಗಾಗಿ ಈ ತರ ನಾವು ಮಾಡಿದ್ರೆ ನಾವು ಹಾಸ್ಪಿಟ್ಲ್ ಹೋಗೋ ದುಡ್ಡನ್ನ ನಾವು ಮನೇಲೇ ಖರ್ಚು ಮಾಡ್ಬಿಟ್ಟು ಆರೋಗ್ಯವನ್ನ ನಾವು ಕಾಪಾಡ್ಕೊಬೋದು, ಆಯ್ತಾ? ಇಷ್ಟು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ಬೇಕು. ಕೊಡಕ್ತಾ ಇದ್ದು ಇದೆ ಅಂತ ಹೇಳ್ತಾರೆ.
ಅದು ಕೂಡಕ.
ಜಾಂಡೀಸ್ ಕಾಯಿಲೆ ಬರೋದು ನೀರಿಂದ, ಹೌದಾ? ನಿಮಗೆ ಗೊತ್ತಿದೆ. ನೀವು ಹಳಬರಿಗೆ ನಾಟಿ ಔಷಧಿ ಎಲ್ಲ ತಗೊಂತಾ ಇದ್ರಿ, ಅದು ಮಾಡೋರು ಮಾಡ್ತಾ ಇದಾರೆ ಈಗ.
ಇರೇ.
ಯಾಕೆಂದ್ರೆ ನೀ ಫಸ್ಟ್ ಬರೋದು ಈ ಮಳೆಗಾಲದಲ್ಲಿ ಪೈಪ್ ಡ್ಯಾಮೇಜ್ ಆಗಿರುತ್ತೆ. ಪೈಪ್ ಡ್ಯಾಮೇಜ್ ಆದಾಗ ನಮ್ಮ ಬಚ್ಚಲ ಮನೆ ನೀರು ಅಥವಾ ಲೆಟ್ರಿನ್ ನೀರೆಲ್ಲ ಸೇರ್ಪಡೆ ಆದಾಗ ನೀರೊಳಗೆ ಬಂದಾಗ ನಾವು ನೀರು ಕಾಯಿಸಿ ಆರಿಸಿ ಕುಡದೇ ಇದ್ದಾಗ ಜಾಂಡೀಸ್ ಕಾಯಿಲೆ ಬರುತ್ತೆ ಅದನ್ನ. ಯಾಕೆಂದ್ರೆ ಕಾಯಿಸಿ ಆರಿಸಿ ಕುಡೀರಿ ಮಳೆಗಾಲದಲ್ಲಿ ಅಂತ ಹೇಳ್ತೀವಿ. ಕಾಯಿಸೋದಂದ್ರೆ ಅಂದ್ರೆ ನಾವು ಬರೇ ಟೀ ಬಿಸಿ ಮಾಡ್ತೀವಿ ಅಷ್ಟಲ್ಲ, 20 ನಿಮಿಷ ಕುದಿಸ್ಬೇಕು.
ಹೌದು.
ಕುದಿಸ್ಬಿಟ್ಟು ಇವತ್ತು ನೀವು ಕಾಯಿಸಿದ ನೀರು ನಾಳೆ ಬೆಳಿಗ್ಗೆವರೆಗೂ ತಿರ್ಗಾ ಕುಡಿಬೋದು, ಏನ್ ತೊಂದ್ರೆ ಇಲ್ಲ.
ನಾಳೆ ತನಕ ಕುಡಿದ್ರೆ ಏನಾಗಲ್ಲ.
ಮತ್ತೆ ನಾಳೆ ಬೆಳಿಗ್ಗೆ ಅದು ಖಾಲಿ ಆದ್ಮೇಲೆ ಮತ್ತೆ ಕಾಯಿಸ್ಬಿಟ್ಟು ಆರಿಸಿ ಕುಡೀರಿ. ಬಿಸಿನೀರಂತ ಅಷ್ಟು ಬಿಸಿದಲ್ಲ, ಕಾಯಿಸಿ ಆರಿಸಿರ್ಬೇಕು ಅದು.
ನಾಳೆ ತನಕ ಕುಡಿಬಾರ್ದು.
ತಣ್ಣಗಾದ್ಮೇಲೆ ಕುಡಿಬೇಕು ಅದನ್ನ. ಆ ತರ ಮಾಡ್ತಾ ಬಂದಾಗ ನಾವು ಕಾಯಿಲೆಗಳನ್ನ ಯಾವುದೇ ಕಾಯಿಲೆ ಕಂಟ್ರೋಲ್ ಮಾಡೋದು. ಬರೀ ಜಾಂಡೀಸ್ ಅಲ್ಲ, ವಾಂತಿ ಭೇದಿ ಆಗುತ್ತೆ ನೀರಿಂದ, ಕಾಲರ ಅಂತ ಹೇಳ್ತೀವಿ, ಅದು ಆಗ್ಬೋದು. ಆಮಶಂಕೆ ಭೇದಿ ಅಂತ ಹೇಳ್ತೀವಿ, ಅದನ್ನು ತಡೆಗಟ್ಟುತ್ತೆ. ಯಾಕಂದ್ರೆ ನೀರಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ, ಎಲ್ಲ ಕೊಳ ಸೇರಿದಾಗ ನಮ್ಮ ಇಮ್ಯುನಿಟಿ ಪವರ್ ಕಮ್ಮಿ ಆಗೋದು ಯಾರಿಗೆ? ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ. ಈಗ ನಮ್ಮ ಏಜ್ನರಿಗೆ ಅಷ್ಟು ಕಂಟ್ರೋಲ್ ಮಾಡ್ಕೊಂತೀವಿ. ವಯಸ್ಸಾದ್ರೆ ನೀರಿನಂಶ ಬೇದಿ ಒಳಗೆ ಹೋತು ಅಂದ್ರೆ, ಬೇದಿ ಪದೇ ಪದೇ ಆದಾಗ ನಾವು ಲೋ BP ಆಗುತ್ತೆ, ಅವರೇ ನಾವು ಡೆತ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಯಾವತ್ತು ಬೇದಿ ಆದಾಗ ಏನ್ ಮಾಡೋದು, ನೀರು ಕುಡಿತಾ ಇರ್ಬೇಕು. ಅದು ನೀರಂಗೆ ಹೋಗುತ್ತೆ ಅಂತ ನೀರು ಕುಡಿಯೋದು ಬಿಡ್ತೀವಿ ನಾವು, ಅಲ್ಲೆಲ್ಲ ಹೊರ ಹೋಗ್ತಿಂತೆ ಏನಾಯ್ತಾವ ಲೋ BP ಆಗುತ್ತೆ. ಯಾವತ್ತು ಯಾವುದೇ ಆಗಲಿ ಮಕ್ಕಳಿಗಾಗಲಿ ಬೇದಿ ಆಗ್ತಿದ್ರೆ ನೀರಿನ ಕೊನೆ ಪಕ್ಷ ನೀರನ್ನು ಕುಡಿಸೋದು. ನಾವು ಹೋದ ಹಾಸ್ಪಿಟ್ಲಿಗೆ ಗ್ಲುಕೋಸ್ ಆಗೋದು ಯಾಕೆ? ಇಂಪ್ರೂವ್ಮೆಂಟ್ ಆಗಲಿ ನಮ್ಮ ದೇಹದಲ್ಲಿ ಆ ನೀರಿನಂಶ ಬೇಕಾಗುತ್ತೆ, ಅವಾಗ BP down ಆಗಲ್ಲ. ಆ ಉದ್ದೇಶಕ್ಕೋಸ್ಕರನೇ ನೀರನ್ನ ಈ ಮಳೆಗಾಲದಲ್ಲಿ ಆದಷ್ಟು ಎಲ್ಲರೂ ಕಾಯಿ ಸಾರಿಸಿ ಕುಡೀರಿ. ಎಷ್ಟೇ ಫಿಲ್ಟರ್ ಮಾಡಿದ್ರು ಕೆಲವು ಫುಲ್ ಕಾಯಿ
ಯಾರು ಕುಡಿತಾರ ಬಿಡ್ತಾರ ಸರ್, ನಾನಂತೂ ಕುಡ್ ಬಿಸಿ.
ನಾವು
ಕುಡಿಬೇಕು. ಯಾಕೆಂದ್ರೆ ಮಳೆಗಾಲದಲ್ಲಿ ಪೈಪ್ ಡ್ಯಾಮೇಜ್ ಆಗಿರುತ್ತೆ, ಫಿಲ್ಟರ್ ಸರಿ ಆಗಿಲ್ಲ, ಅಥವಾ ಫಿಲ್ಟರ್ ನೀರು ಅಂತ ಹೇಳ್ತಾರೆ ಮಳೆಗಾಲದಲ್ಲಿ.
ಕುಡಿಯಲ್ಲ, ನಾವು
ಇಲ್ವಾ ಫಿಲ್ಟರ್ ನಿಮ್ಮನೆ ಫೋನ್ ಆಗಿದ್ಯಾ, ಫಿಲ್ಟರ್ ಕುಡೀರಿ ಆದಷ್ಟು.
ಆಯ್ತು ಆಯ್ತು.
ಆ ಥರ ಕುಡಿದ್ರೆ ತೊಂದರೆ ಏನಿಲ್ಲ. ಈಗ ಕೆಲವು ಫಿಲ್ಟರ್ ಅಂತ ಹೇಳ್ತಾರೆ, ಕ್ಯಾನ್ ತರ್ತಾರೆ, ಅವು ಫಿಲ್ಟರ್ ಕೆಲವು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೌದಾ? ಈ ದುಡ್ಡಿನ ಆಸೆಗೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ಕೆಲವರು. ಈ ಒಳ್ಳೆ ಹೆಸರು ಕಂಪ್ನಿ ಹೆಸರು ಕೆಲವರು ಮಿಸ್ಯೂಸ್ ಮಾಡ್ಕೊಂಡು ಮಾರ್ತಾ ಇರ್ತಾರೆ. ಆದಷ್ಟು ಮನೆ ಇರ್ತವೆ ಅಂದ್ರೆ
ಇಲ್ಲ.
ಅಲ್ಲ, ತೊಳೆದಿದ್ರೆ ಇಲ್ಲ, ಹುಳ ಇಲ್ಲ, ಮುಚ್ಚಿಡ್ಬೇಕಿದೆ ನೀವು ತೊಟ್ಟಿಗಳನ್ನ. ಮುಚ್ಚಿಡದಿದ್ರೆ ಸೊಳ್ಳೆ ಮೊಟ್ಟೆ ಇರ್ತಾವೆ ನಿಮಗೆ, ಮೊಟ್ಟೆ ಇಡೋದು ಕಣ್ಣಿಗೆ ಕಾಣಲ್ಲ, ಆಯ್ತಾ? ಇಷ್ಟು ಓಪನ್ ಮಾಡಿಲ್ಲ, ಇದನ್ನ ಕ್ಲೋಸ್ ಮಾಡ್ಬಿಡಿ ನೀರು ತಕೊಂಡ್ಮೇಲೆ, ಆಯ್ತಾ? ಅವಾಗ ಏನಾಗುತ್ತೆ ಅಂದ್ರೆ ಸೊಳ್ಳೆ ಹೋಗಿ ಮೊಟ್ಟೆ ಇಡಲ್ಲ. ಹಂಗೆ
ಒಳಗಡೆ ತೊಟ್ಟಿ ಇದೆ ತೊಟ್ಟಿ ಇದೆ.
ಓಪನ್ ಅಂದ್ರೆ ಮುಚ್ಚಲಲ್ಲ ಇವರು, ಮುಚ್ಚಲಕ್ಕೆ ತೆಗಿಟಿರಲ್ಲ. ಇದೇ ಮತ್ತೆ ಸೊಳ್ಳೆ ಹೋಗಿ ಮೊಟ್ಟೆ ಇಡುತ್ತೆ. ಅಂದ್ರೆ ಹರಿಯೋ ನೀರಲ್ಲಿ ಸೊಳ್ಳೆ ಮೊಟ್ಟೆ ಇಡಲ್ಲ, ನಿಂತ ನೀರಲ್ಲಿ ಮಾತ್ರ ಮೊಟ್ಟೆ ಇಡ್ತವೆ. ಹಾಗೆ ಅಂತ ಕಡೆ ಏನ್ ಮಾಡ್ಬೇಕಂದ್ರೆ ಇವನ್ನ ನಾವು ಎಷ್ಟು ಅವಶ್ಯಕತೆ ಇದೆ ತಕೊಂಬಿಟ್ಟು ಮತ್ತೆ ಮುಚ್ಚಿದ್ರೆ ಸೊಳ್ಳೆ ಮೊಟ್ಟೆ ಇಡ, ಸೊಳ್ಳೆ ಮೊಟ್ಟೆ ಇಟ್ಟು ಒಂದು ವಾರದೊಳಗೆ ಲಾರ್ವಾ ಆಗುತ್ತೆ. ಅದು ಮೊಟ್ಟೆ ಹೊಡೆದ್ಬಿಟ್ಟು ಲಾರ್ವಾ ಆಗಿ ಪೀಪ ಆಗಿ ಸೊಳ್ಳೆ ಆಗಿ ಹೊರ ಬರುತ್ತೆ. ಅದು ನಾವು ಈಗ ಡೆಂಗು ಚಿಕನ್ ಮಸ್ಕಿಟೋ ಹೆಂಗಿರುತ್ತೆ ಅಂದ್ರೆ ಟೈಗರ್ ಮಸ್ಕಿಟೋ ಅಂತ ಹೇಳ್ತೀವಿ. ಟೈಗರ್ ಮಸ್ಕಿಟೋ ಅಂದ್ರೆ ಮೈ ಮೇಲೆ ಆ ಹುಲಿ ಟೈಪ್ ಗೆರೆ ಇರುತ್ತೆ. ಅದು ನಾವು ಐಡೆಂಟಿಫೈ ಮಾಡ್ಬೋದು ಇಂಥ ಸೊಳ್ಳೆ ಅಂತ ಹೇಳಿ. ಹಾಗಾಗಿ ಅದನ್ನ ಇಂಥ ಒಳ್ಳೆ ಶುದ್ಧ ನೀರಲ್ಲೇ ಮೊಟ್ಟೆ ಇಡೋಂಥದ್ದು ಅದು ಇದ್ರದ್ದು ಡೆಂಗು ಚಿಕನ್ಗುನ್ಯ. ಅದು ಕೊಳಚೆ ನೀರಲ್ಲಿ ಇಡಲ್ಲ. ಅದು ಎಲ್ಲಿ ತಿಳಿ ನೀರಿರುತ್ತೆ, ಒಳ್ಳೆ ನೀರಿರುತ್ತೆ ಅಂತ ಕಡೆ ಮೊಟ್ಟೆ ಇಡುತ್ತೆ ಸರ್. ಅದಂತ ಅದು ಹೋಗಿ ಅದು ಹುಡ್ಕೊಂಡು ಹೋಗಿ ಇಡುತ್ತೆ ಅಂತ ಕಡೆ ಅದು.
ತ್ರಿವೇಣಿ ನಗರ ಎಲ್ಲಿ ತ್ರಿವೇಣಿ?
ಏನು 9 ತಿಂಗಳಾದ್ರೆ ಇಂಜೆಕ್ಷನ್ ಆಗಿರಲ್ಲ, 9 ತಿಂಗಳು ಮುಗಿಬೇಕು. ಹೌದಾ, ಬರುತ್ತೆ.
ಮನೆ ಯಜಮಾನ್ರ ಹೆಸರು?
ನಿಮ್ಮ ಮನೇಲಿ ಯಾರಿಗಾದ್ರೂ ಜ್ವರ ಬಂದ್ರೆ ಎಲ್ಲ ಬಿಟ್ಕೋಬೇಡಿ, ತಕ್ಷಣ ತೋರಿಸ್ಕೊಡಿ.
ಅಂದ್ರೆ ಅಂಗಡಿ ಮಾತ್ರ ನುಂಗಕ್ ಹೋಗ್ಬೇಡಿ. ಏನಾಯ್ತಂದ್ರೆ ಈ ಡೆಂಗು ಚಿಕನ್ಗುನ್ಯ ಇದ್ದಾಗ ನೋವಿನ ಮಾತ್ರ ನುಂಗಂಗಿಲ್ಲ. ನೋವಿನ ಮಾತ್ರ ಅಕಸ್ಮಾತ್ ನೀವೇನಂದ್ರೆ ಮೈಕೈ ನೋವು ಹೋಗಿದೆ, ಜ್ವರ ಅಂದ ತಕ್ಷಣ ಅವ್ರು ಅಂಗಡಿ ಮಾತ್ರ ಕೊಡ್ತಾರೆ. ಯಾಕಂದ್ರೆ ನಿಮಗೆ ಡೆಂಗು ಇದೆ ಅಂತ ಹೇಳಿ ಗೊತ್ತಾದಾಗ ರಿಪೋರ್ಟ್ ನೋಡಿದಾಗ, ಹೌದಾ, ಅವಾಗ ಏನಾಗುತ್ತೆ ಅಂದ್ರೆ ಒಳಗೆ ಏನಾದ್ರೆ ನೀವು ನೋವಿನ ಮಾತ್ರ ತಗೊಂಡ್ರೆ ಒಳಗೆ ಬ್ಲೀಡಿಂಗ್ ಆಗುತ್ತೆ, ಇಂಟರ್ನಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಅದಾತು ಅಂದ್ರೆ ನೀವು ಯಾವ ದೊಡ್ಡ ಹಾಸ್ಪಿಟ್ಲಿಗೆ ಲಕ್ಷ ಗಟ್ಟಲೆ ಖರ್ಚು ಮಾಡ್ತೀರೋ ವಾಸಿ ಆಗಲ್ಲ. ಬೇಕಾದ್ರೆ ಜ್ವರ ಮಾತ್ರ ನುಂಗ್ರಿ ಅರ್ಜೆಂಟಿಗೆ, ನೋವಿನ ಮಾತ್ರ ತೊಗೊಳಕ್ ಹೋಗ್ಬೇಡ್ರಿ. ಈಗ ಏನಂತೀವಿ ನಾವು ಮೈಕೈ ನೋವು ಅಂತ ಹೇಳಿ ಮಾತ್ರ ತೊಗೊಳ್ತೀವಿ. ಅವಾಗ ಏನಾಗುತ್ತೆ, ಒಳಗೆ ಬ್ಲೀಡಿಂಗ್ ಆದ್ರೆ, ಡೆಂಗು ಇದೆ ಅಂದ್ರೆ ಬ್ಲೀಡಿಂಗ್ ಆಯ್ತು ಅಂದ್ರೆ ಕಂಟ್ರೋಲಿ ಬರಲ್ಲ. ಅದಕ್ಕೋಸ್ಕರ ತಕ್ಷಣ ಒಳ್ಳೆ ಅಂದ್ರೆ MBBS doctor ಹತ್ರ ಅಥವಾ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ತಗೊಳ್ಳಿ, ಆಯ್ತಾ? ನೆಗ್ಲೆಕ್ಟ್ ಮಾಡಬೇಡಿ ಅಂತ. ಜಾಸ್ತಿ ಆದ್ಮೇಲೆ ಅಡ್ಮಿಟ್ ಆಗಿ ಒದ್ದಾಡೋದಕ್ಕಿಂತ ಇದೆ.
ನೀರೆಲ್ಲ ಒಳಗಡೆ
ತೊಳಿತೀರಮ್ಮ ಅದನ್ನ? ಎಷ್ಟು ದಿವಸಕ್ಕೊಂದ್ಸತಿ ತೊಳಿತೀರಾ? 3 ತಿಂಗಳಿಗೆ ಬೇಡ, 2 ತಿಂಗಳಿಗೆ ಒಂದ್ಸತಿ.
ಜ್ವರ ಬರೋದು, ಜಾಯಿಂಟ್ ಪೇನ್ ಬರೋದು, ಆ ಥರ ಏನಾದ್ರು ಸಿಂಪ್ಟಮ್ಸ್ ಇತ್ತಂದ್ರೆ ಒಂದು ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು, ಆಯ್ತಾ? ಸುತ್ತಮುತ್ತ ನೀರೆಲ್ಲೂ ನಿಲ್ದೇ ಇರೋ ರೀತಿಲಿ ನೋಡ್ಕೋಬೇಕು. ಮನೇಲಿ ಫ್ರಿಜ್ ಇರುತ್ತೆ. ಒಂದೊಂದು ಫ್ರಿಜ್ ಅಲ್ಲಿ ನೀರು ಹಿಂದ್ಗಡೆ ಟ್ರೇ ಕೊಟ್ಟಿರ್ತಾರೆ, ಮಂಜು ಕರಗಿ ನೀರಾಗಿ ಹೋಗ್ತಿರುತ್ತಲ್ಲ. ಸಿಂಗಲ್ ಡೋರ್ ಆದ್ರೆ ಕೆಲವೊಂದು ಫ್ರಿಜ್ ಅಲ್ಲಿ ಡ್ರೈ ಆಗಿ ಹೋಗ್ತಿರುತ್ತೆ, ಕೆಲವೊಂದ್ರಲ್ಲಿ ಸ್ಟಾಕ್ ಇರುತ್ತೆ. ಅದ್ರ ಹಿಂದ್ಗಡೆ ವೇಸ್ಟೇಜ್ ನೀರು ನಿಲ್ತಿರುತ್ತೆ. ಅದು ಫ್ರೆಶ್ ವಾಟರ್ ಅಲ್ಲಿ ಡೆಂಗಿ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡ್ತಿರುತ್ತೆ. ಅದನ್ನ ಸ್ವಲ್ಪ ನೀವು ನೋಡ್ಕೊಂಡು ವಾರಕ್ಕೆ 2-3 ಸಲ ಕ್ಲೀನ್ ಮಾಡ್ಕೊಂತ ಇರಬೇಕು, ಆಯ್ತಾ?
ಅದು ಹೇಳ್ತೀನಿ.
ಮನೇಲಿ ಯಾರಿಗಾರು ಜ್ವರ, ಶೀತ, ಕೆಮ್ಮು ತರ ಏನಿಲ್ಲ.
ಏನು ಬಾಕ್ಸ್ ಕೊಟ್ಬಿಟ್ರಲ್ಲ.
ಆ ಥರ ಏನಾದ್ರು ಒಂದ್ ಸಣ್ಣ ಜ್ವರ ಬಂದ್ರು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕು.
ನೀರಿನ ತೊಟ್ಟಿ ಇದೆಯಾ ಮನೇಲಿ? ನೀರಿನ ತೊಟ್ಟಿ?
ಸಂಪ್ ಇದೆ.
ಸಂಪ್ ಇದೆಯಾ?
ಫ್ರಿಜ್ ಇದೆಯಾ?
ಫ್ರಿಜ್ ಇದೆ.
ಕೊಡ್ಕೊಂಬನ್ನಿ, ಕೊಡ್ಕೊಂಬನ್ನಿ.
ನೀರೇ ನಿಲ್ಲಲ್ಲ ಅಲ್ವಮ್ಮ ಫ್ರಿಜ್ ಹಿಂದ್ಗಡೆ? ಹೆಸರು ಹೇಳಿದ್ರಲ್ಲ.